ಥಿಯೇಟರ್ ಅಲ್ಲಿ I think ನೋಡೋ experience, I think Appu power ಪ್ರದರ್ಶನ ಮಾಡುತ್ತೆ. ಒಂದು ಖುಷಿ, ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷ ಇನ್ನೂ ಜಾಸ್ತಿ ಆಯ್ತು. ಆ, ಮತ್ತೆ ಇದೇ ಥಿಯೇಟರ್, ರಂಗ ಥಿಯೇಟರ್ ನೋಡಿದ್ದೆ. ಆಗ ಎಲ್ಲರೂ ಅಪ್ಪು ಅವ್ರ ಜೊತೆನೂ ನೋಡಿದ್ದೆ ಚಿತ್ರ. ಸೊ ಅದ್ ನೆನಪು ಮತ್ತೆ ಬಂತು. ಥಿಯೇಟರ್ ಅಲ್ಲಿ ಇನ್ನೊಂದು ಫುಲ್ ಹಾಡು, ಪ್ರತಿಯೊಂದು ಲೈನ್ ಜನ ಹಾಡ್ತಾ ಇದ್ದಾರೆ, ಒಂಥರ ತುಂಬಾ ಖುಷಿ ಆಯ್ತು. ಆಮೇಲೆ ಅಪ್ಪು ಅವ್ರನ್ನ ಪ್ರೀತಿ ಮಾಡೋ ಜನ ಲವ್ ಎದ್ದು ಕಾಣುತ್ತೆ. ನನ್ನ ಲೆಕ್ಕದಲ್ಲಿ ಒರಿಜಿನಲ್ ರಿಲೀಸಿಗಿಂತ ಈ ರಿಲೀಸು ಇನ್ನ ಒಂದು ಎರಡು ಮೂರು ಪಾರ್ಟ್ ಪಟ್ಟು ಜಾಸ್ತಿ ಅಂತ ಅನ್ಸುತ್ತೆ. I think really ಒಂದು ಥಿಯೇಟರ್ ಅಲ್ಲಿ ನೋಡೋದು ಒಂದು ಅನುಭವ. ನಾನು ಅಪ್ಪು ಅವರನ್ನ ತುಂಬಾ ಮಿಸ್ ಮಾಡ್ತೀನಿ.
ಸರ್, ಕಾಡುವಂತ ನಗು ಅಂತ ಸರ್, ಅಪ್ಪು ಅವ್ರದ್ದು ಅವ್ರ ನಗು ನೋಡ್ಬೇಕಾಗ ಒಂಥರ ಮನ್ಸು ಒಂದೊಂದು ಕಾಡ್ತಾ ಇರುತ್ತೆ. ಇದು ಸತ್ಯನ ಇದಾಗಿದೆಯಾ ಅಂತ ಅಂತ ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾದಲ್ಲಿ?
ಆ, ಅಪ್ಪು ಅವ್ರು ಇನ್ನ ಇದ್ದಾರೆ, ನಮ್ ಜೊತೆ ಇದ್ದಾರೆ. ಈಗ ನೋಡಿ ಅವ್ರನ್ನ ಅವ್ರು ನಮ್ಮ ಹತ್ರ ಮಾತಾಡ್ದಂಗೆ ಆಯ್ತು. ಆ, ಯಾವತ್ತು ಅವರು ಜೀವಂತವಾಗಿರ್ತಾರೆ. ಯಾಕಂದ್ರೆ ಆ ಸಿನಿಮಾ ಒಂದು ಮಾಧ್ಯಮ, ನಮ್ ಜೊತೆ ಜೀವಂತವಾಗಿರ್ತಾರೆ. ಇನ್ನ ಹಳೆ ಅಪ್ಪು ನಮ್ಮ ಮನ್ಸಲ್ಲಿ ಯಾವ್ದು
ನೋಡಿ ಸರ್, ಅವಾಗ ಮ್ಯೂಸಿಕ್ ಹೆಂಗಿತ್ತು ಕ್ರೇಜು, ಈಗಲೂ ಅಷ್ಟೇ ಇದೆ. ಅದ್ರ ಬಗ್ಗೆ ನೀವು ಸಿನಿಮಾ ಪಾರ್ಟ್ ಆಗಿರೋದ್ರಿಂದ ನಿಮ್ಗೆ ಏನ್ ಫೀಲ್ ಆಗುತ್ತೆ?
ಇಲ್ಲ. ಯಾಕಂದ್ರೆ ಒಂದ್ ಚಿತ್ರ ಮಾಡುವಾಗ ನಾವೆಷ್ಟೋ ಒಂದ್ ಎರಡು ತಿಂಗಳು ಕೆಲಸ ಮಾಡಿ ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟ್ ಹೋಗ್ತೀವಿ. ಬಟ್ ಇಷ್ಟು ವರ್ಷ ಆದ್ರೂ ಜನ ಅದನ್ನ ಅದೇ ಹೇಳ್ದಲ್ಲ, ಫುಲ್ಲು ಲೈನ್ ಬೈ ಲೈನ್ ಹಾಡಿ ಅದನ್ನ ಎಂಜಾಯ್ ಮಾಡುವಾಗ ಒಂದು ಆ ಕೃತಜ್ಞತಾ ಭಾವ ಬರುತ್ತೆ. ಒಂಥರ ಅ- ಅನ್ಕೊಳಕ್ ಇದು ನಾವು ನಾವೇನಾದ್ರು ಒಂದು ಪ್ರಾಜೆಕ್ಟ್ ಒಂದು ಟೂ ತ್ರೀ ಮಂತ್ಸ್ ಇಟ್ಕೋತೀವಿ, ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟ್ ಹೋಗ್ತಾ ಇರ್ತೀವಿ. ಅದನ್ನ ಇಷ್ಟು ಎಂಜಾಯ್ ಮಾಡೋದ್ ನೋಡಿ ನಿಜವಾಗಿ ಆಕ್ಚುಲಿ ನಾನು ಆಕ್ಚುಲಿ ನನಗೆ ಅವಕಾಶ ಕೊಟ್ಟ ಪೂರ್ಣಿಮಾ ಎಂಟರ್ಪ್ರೈಸಸ್ thank thanks ಹೇಳ್ಬೇಕು. ಯಾಕಂದ್ರೆ ಇಷ್ಟ ಹೀಗೆ ಆಗುತ್ತೆ ನಾನು ನಾನು ನಿಜವಾಗಿ ಅನ್ಕೊಂಡೇ ಇಲ್ಲ. ಈ ವರ್ಷನೂ ತುಂಬಾ ಈ ತರ ರೀ ರಿಲೀಸ್ ಬರ್ತಾ ಇತ್ತು. ಹೊಸ ಪಿಕ್ಚರ್ಗಿಂತ ಜಾಸ್ತಿ ಕ್ರೇಜ್ ಅಲ್ಲಿ ಜನ ನೋಡ್ತಾ ಇದ್ದಾರೆ. ಅದು ಒಂಥರ ನಿಜವಾಗಿ ಹೇಳ್ತೀನಿ, ಆ ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅನ್ಸುತ್ತೆ.
ನಿಮ್ದೇ ಆಲ್ಬಮ್ ಅಲ್ಲಿ ನಿಮ್ಗೆ ಯಾವ್ದು ಹಿಟ್ಟು, ಯಾವ್ದು ಇಷ್ಟ ತುಂಬಾ?
ಎಲ್ಲ ಎಲ್ಲ ನಾವು ಪ್ರೀತಿಯಿಂದ ಮಾಡಿದ್ದು. ಒಂದೊಂದು ಒಂದೊಂದಕ್ಕೆ ಒಂದು ನೆನಪಿದೆ ಈ ಚಿತ್ರ. ಯಾಕಂದ್ರೆ ಕಂಪೋಸ್ ಮಾಡುವಾಗ ಅಣ್ಣವ್ರ ಜೊತೆಗೆ ಅವರೇ ಎಲ್ಲ ಸಾಂಗ್ ಓಕೆ ಮಾಡಿದ್ದು, ಅಣ್ಣವರೇ ಮಾಡಿದ್ದು. ಸೊ ಅಣ್ಣವರು ವರ್ಧಣ್ಣ. ಸೊ ಅವ್ರನ್ನ ನಾನು
ಅಪ್ಪು ಸರ್ ಯಾವ್ದು ಫೇವ್ರೇಟ್ ಆಗಿತ್ತು ಈ ಈ ಆಲ್ಬಮ್ ಅಲ್ಲಿ?
ತಾಲಿಬಾನ್ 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 ಅವ್ರಿಗೆ ಇಷ್ಟ, ತಾಲಿಬಾನ್ ಅವ್ರಿಗೆ ಇಷ್ಟ. ಆಮೇಲೆ ಅವರೇ ಹಾಡಿದ ಸಾಂಗ್ನ ಎರಡು ಅಣ್ಣವ್ರು ಹಾಡಿದ್ದಾರೆ. ಆ, ಅಪ್ಪು ಅವ್ರಿಗೆ ಜಾಸ್ತಿ ತಾಲಿಬಾನ್, ಅಫ್ಕೋರ್ಸ್ ಜಾಲಿ these are ಸ್ವಲ್ಪ ಹ್ಯಾಬಿಟ್. ಆ ಟೈಮಲ್ಲಿ ನ್ಯೂ ಏಜ್ ಮ್ಯೂಸಿಕ್ ಇತ್ತು. ಸೊ ಅವ್ರು ಇದನ್ನ ಇಷ್ಟಪಟ್ಟಿದ್ದಾರೆ.
Thank you.